ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷರಾದಂಥ ರಾಜ್ಕುಮಾರ್ ಗುನ್ನಳ್ಳಿ ಅವರ ಆದೇಶದ ಮೇರೆಗೆ ಜಿಲ್ಲಾಧ್ಯಕ್ಷ ನಿತೀಶ್ ಉಪ್ಪೆ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ಔರಾದ್ ಅತಿಥಿ ಗೃಹದಲ್ಲಿ ತಾಲೂಕಾ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಯಿತು. ಭೀಮರಾವ್ ಬಾವಿಕಟ್ಟಿ ತಾಲೂಕಾ ಅಧ್ಯಕ್ಷರು, ದಿಲೀಪ್ ಮೇತ್ರೆ ಉಪಾಧ್ಯಕ್ಷರು, ಆನಂದ್ ಬಾವಿಕಟ್ಟಿ ಪ್ರಧಾನ ಕಾರ್ಯದರ್ಶಿ, ಅಬ್ರಹಾಂ ಮೇತ್ರೆ ಕಾರ್ಯದರ್ಶಿ ಹಾಗೂ ಠಾಣಾ ಕುಸ್ನೂರ್ ಹೋಬಳಿಯ ಅಧ್ಯಕ್ಷರಾಗಿ ಉಮಾಕಾಂತ್ ನಾಗ್ರೆ ಅವರನ್ನ ನೇಮಕ ಮಾಡಲಾಯಿತು. ಆಕಾಶ್ ಬಾಳ್ಕಂದಿ, ಭರತ್ ಮಿರ್ಜಾಪುರೆ, ಅನಿಲ್ ತಾಲಿಬ್ಕರ್, ಗಣಪತಿ ಮೇತ್ರೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಇವತ್ತಿನ ದಿವಸ ಔರಾದ್ ತಾಲೂಕಿನ ಅಂಬೇಡ್ಕರ್ ಯುವ ಸೇನೆ ತಾಲೂಕಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ತಾಲೂಕಾ ಅಧ್ಯಕ್ಷರಾಗಿ ಭೀಮರಾವ್ ಬಾಯಿಕಟ್ಟೆ ಹಾಗೂ ಉಪಾಧ್ಯಕ್ಷರಾಗಿ ದಿಲೀಪ್ ಮೇತ್ರೆ, ಪ್ರಧಾನ ಕಾರ್ಯದರ್ಶಿಯಾಗಿ ಆನಂದ್ ಬಾವಿಕಟ್ಟೆ, ಕಾರ್ಯದರ್ಶಿಯಾಗಿ ಅಬ್ರಮ್ ಮೇತ್ರೆ ಹಾಗೂ ಆಕಾಶ್ ಬಾಳ್ಕಂದಿ, ಭರತ್ ಮಿರ್ಜಾಪುರೆ, ಅನಿಲ್ ತಾಲಿಬರ್ಕರ್, ಗಣಪತಿ ಮೇತ್ರೆ ಹಾಗೂ ಠಾಣಾ ಕುಶ್ನೂರ್ ಹುಬ್ಬಳ್ಳಿ ಅಧ್ಯಕ್ಷರಾಗಿ ಉಮಾಕಾಂತ್ ನಾಗುರೆ ಅವರನ್ನು ನೇಮಕ ಮಾಡಲಾಗಿದೆ. ಇವತ್ತಿನ ದಿವಸದಿಂದ ಏನು ಡಾಕ್ಟರ್ BR Ambedkar ಅವರು ಹೇಳಿದಂಥ ಮಾತು ಇವೆ. ಶಿಕ್ಷಣ, ಸಂಘಟನೆ, ಹೋರಾಟ, ಸಾರ್ವಜನಿಕರ ಹಕ್ಕಿಗಾಗಿ, ಮಹಿಳೆಯರ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ, ಕೂಲಿ ಕಾರ್ಮಿಕರ ಬಗ್ಗೆ ಏನು ಎಲ್ಲಿ ಅನ್ಯಾಯ ಆಯ್ತದ, ಅನ್ಯಾಯ ವಿರುದ್ಧ ಧ್ವನಿ ಎತ್ತಬೇಕಂತೇಳಿ ಅಂಬೇಡ್ಕರ್ ಯುವ ಸೇನೆ ಸಾರ್ವಜನಿಕ ಹಕ್ಕಿಗಾಗಿ ಹೋರಾಟ ಮಾಡ್ತದ. ಇವತ್ತಿನ ಹಿಡ್ದ ತಾವುಗಳೇನದ ಕಾರ್ಯಪರವರ್ತರಾಗಿ ಸಾರ್ವಜನಿಕರ ಹಕ್ಕಿಗಾಗಿ ಹೋರಾಟ ಮಾಡ್ಬೇಕಂತೇಳಿ ಈ ಮೂಲಕ ಏನದ ತಮ್ಮಲ್ಲಿ ಕೇಳಲಾಗಿದೆ. ನನ್ನ ಹೆಸರು ರಾಜ್ಕುಮಾರ್ ಗೋನಳ್ಳಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ.
ಎಲ್ರಿಗೂ ಜೈ ಭೀಮ್. ಇವತ್ತಿನ ದಿವಸ ಔರಾದ್ ಬಿ ತಾಲೂಕಿನ ಅಂಬೇಡ್ಕರ್ ಯುವ ಗರ್ಜನೆ ಯುವ ಸೇನೆ ವತಿಯಿಂದ ಈ ಒಂದು ತಾಲೂಕಾ ಅಧ್ಯಕ್ಷರಾಗಿ ಆಯ್ಕೆಯನ್ನು ಮಾಡಿದ್ದಾರೆ.
ಯುವ ಸೇನೆ
ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಒಳ್ಳೆಯ ರೀತಿಯಿಂದ ಸಮಾಜಕ್ಕೆ ಅನ್ಯಾಯವಾಗದಂತೆ ಆ ಸಮಸ್ಯೆಗಳಿಗೆ ಹೊಡೆದೋಡಿಸಲು ನಿರಂತರವಾಗಿ ಪ್ರಯತ್ನವನ್ನು ಮಾಡುತ್ತೇನೆ, ಆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ ಅಂತ ಹೇಳುತ್ತಾ, ಶಿಕ್ಷಣ, ಸಂಘಟನೆ, ಹೋರಾಟ. ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.